ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ ಹನ್ನೊಂದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಒಂಬತ್ತನೇ ತರಗತಿಯ ಹಿಂದಿನ ಶೀರ್ಷಿಕೆಗಳ ಉತ್ತರಗಳಾಗಿರ್ಬೋದು ಅಥವಾ ಕನ್ನಡ, ಹಿಂದಿ ಮತ್ತು ಸೈನ್ಸ್ನ ವಿಡಿಯೋಗಳು ಬೇಕಾದರೆ ದಯಮಾಡಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ಒತ್ತಿ ನೋಡಿ ಅಂತ ಹೇಳ್ತಾ ಶುರು ಮಾಡುವ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಶೀರ್ಷಿಕೆ ಹನ್ನೊಂದರ ಪ್ರಶ್ನೆಗಳಿಗೆ ಉತ್ತರಗಳು. ಭೂಗೋಳಶಾಸ್ತ್ರ ಶೀರ್ಷಿಕೆ ಹನ್ನೊಂದು, ಕರ್ನಾಟಕದ ಪ್ರಾಕೃತಿಕ ವೈವಿಧ್ಯತೆ. ಚಟುವಟಿಕೆಗಳು. ಪ್ರಶ್ನೆ ಒಂದು, ಈ ಕೆಳಗೆ ಕೊಟ್ಟ ನಕ್ಷೆಯಲ್ಲಿ ಕರ್ನಾಟಕದ ಸ್ಥಾನವನ್ನು ಗುರುತಿಸಿ. ಸೊ ಭಾರತದ ನಕ್ಷೆ ಕೊಟ್ಟಿದ್ದಾರೆ, ಕರ್ನಾಟಕದ ಸ್ಥಾನವನ್ನು ಗುರುತಿಸಬೇಕು. ಆಲ್ರೆಡಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ, ಪಠ್ಯಪುಸ್ತಕದಲ್ಲಿ ಭಾರತದಲ್ಲಿ ಕರ್ನಾಟಕ ಅಂತ ಇದೆ. ಸೊ ಈ ಭಾರತದ ನಕ್ಷೆಯಲ್ಲಿ ಇಷ್ಟು ಕರ್ನಾಟಕದ ನಕ್ಷೆಯನ್ನು ನೀವು ಗುರುತಿಸಿ ಬೆಂಗಳೂರು ರಾಜಧಾನಿ ಒಂದು ಗುರುತಿಸಿದ್ರೆ ಸೊ ಪ್ರಶ್ನೆ ಉತ್ತರ ಸರಿ ಆಗ್ತದೆ. ಪ್ರಶ್ನೆ ಎರಡು, ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳನ್ನು ಗುರುತಿಸಿ. ನಿಮಗೆ ಕರ್ನಾಟಕದ ನಕ್ಷೆ ಕೊಟ್ಟಿದ್ದಾರೆ, ಪ್ರಾಕೃತಿಕ ವಿಭಾಗಗಳನ್ನು ಗುರುತಿಸ್ಲಿಕ್ಕೆ ಹೇಳಿದ್ದಾರೆ. ಈ ನಕ್ಷೆ ಸಹಿತ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿದೆ. ಪ್ರಾಕೃತಿಕ ವಿಭಾಗಗಳು ಅಂತ ಇದೆ. ಉತ್ತರದ ಮೈದಾನ, ದಕ್ಷಿಣದ ಮೈದಾನ ಮತ್ತು ಕರಾವಳಿ ಅಂತಕ್ಕಂಥದ್ದು ಮೂರು ಬರ್ತದೆ. ಮಲೆನಾಡು ಅಂತ ಒಂದು ಬರ್ತದೆ, ಕರಾವಳಿ. ಸೊ ಇಷ್ಟು ನಾಲ್ಕು ಪ್ರಾಕೃತಿಕ ವಿಭಾಗಗಳು. ಅವುಗಳನ್ನು ಸಹಿತ ತಾವೇನು ಮಾಡಬೇಕಾಗಿತ್ತು, ನಿಮ್ಮ ಪುಸ್ತಕದ ಸಹಾಯವನ್ನು ಪಡೆದು ಅವುಗಳನ್ನು ಗುರುತಿಸಿ. ಪ್ರಶ್ನೆ ಮೂರು, ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳಲ್ಲಿ ಬರುವ ಜಿಲ್ಲೆಗಳು ಮತ್ತು ಅವುಗಳ ವಿಶೇಷತೆಗಳನ್ನು ಗುರುತಿಸಿ ಬರೆಯಿರಿ. ಸೊ ಮೊದಲನೇದಾಗಿ ಕರಾವಳಿ ನೋಡೋಣ. ಪ್ರಾಕೃತಿಕ ವಿಭಾಗ ಜಿಲ್ಲೆಗಳು ನೋಡಿದರೆ ಮೂರು ಜಿಲ್ಲೆಗಳು ಬರ್ತವೆ, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ. ಇಲ್ಲಿನ ವಿಶೇಷತೆಗಳನ್ನು ನೋಡಿದಾಗ ನವಮಂಗಳೂರು ಇಲ್ಲಿನ ಅತಿ ದೊಡ್ಡ ಬಂದರು, ಮೀನುಗಾರಿಕೆ ಮತ್ತು ಕೃಷಿ ಈ ಭಾಗದ ಜನರ ಮುಖ್ಯ ಉದ್ಯೋಗ ಅನ್ನೋದನ್ನು ಬರಿಬೋದು. ಇನ್ನು ಎರಡನೇದು ಮಲೆನಾಡು ಇದೆ. ಸೊ ಇದರಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು ಹಾಸನ, ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು. ಇಲ್ಲಿ ವಿಶೇಷತೆ ಬರಿಬೇಕಾದ್ರೆ ಕೊಡಗುವನ್ನ ಕರ್ನಾಟಕದ ಕಾಶ್ಮೀರ ಅಂತ ಕರೆದ್ರೆ ಮಲೆನಾಡನ್ನ ಜೀವ ವೈವಿಧ್ಯತಾ ವಲಯ ಅಂತಲೂ ಕೂಡ ಕರೀತಾರೆ. ಇನ್ನು ಬಯಲು ಸೀಮೆಯಲ್ಲಿ ಎರಡು ಭಾಗ ಬರ್ತದೆ, ಉತ್ತರದ ಬಯಲು ಸೀಮೆ ಮತ್ತು ದಕ್ಷಿಣದ ಬಯಲು ಸೀಮೆ. ಮೊದಲಿಗೆ ಉತ್ತರ ಬಯಲು ಸೀಮೆ ನೋಡೋಣ. ಈ ಉತ್ತರ ಬಯಲು ಸೀಮೆ ಇರ್ತಕ್ಕಂಥ ಜಿಲ್ಲೆಗಳು ನೋಡಿದ್ರೆ ಬೀದರ್, ವಿಜಯಪುರ, ಕಲಬುರಗಿ, ಯಾದಗಿರಿ, ಗದಗ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಹಾವೇರಿ, ಬಾಗಲಕೋಟೆ. ಇಲ್ಲಿನ ವಿಶೇಷತೆ ನೋಡೋದಾದ್ರೆ ಗೋಕಾಕ್ ಜಲಪಾತ ಇದೆ, ಇದನ್ನ ಬಿಸಿಲ ನಾಡು ಅಂತ ಕರೀತಾರೆ. ಜೋಳ, ಶೇಂಗಾ, ಹತ್ತಿ ಈ ಒಂದು ಭಾಗದ ಮುಖ್ಯ ಬೆಳೆಗಳು ಆಗಿದ್ದಾವೆ. ಇನ್ನು ದಕ್ಷಿಣ ಭಾಗಕ್ಕೆ ಬಂದಿದಾಗ ಅದು ಹೊಂದಿರತಕ್ಕಂಥ ಜಿಲ್ಲೆಗಳನ್ನು ನೋಡೋದಾದ್ರೆ ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು, ಚಾಮರಾಜನಗರ. ಮುಂದೆ ಈ ದಕ್ಷಿಣ ಭಾಗದಲ್ಲಿ ಕಾವೇರಿ ಮುಖ್ಯವಾಗಿ ನದಿ ಹರಿತದ. ರಾಗಿ ಮತ್ತು ಭತ್ತ ಮುಖ್ಯವಾಗಿರ್ತಕ್ಕಂಥ ಬೆಳೆಗಳಾಗಿದ್ದಾವ. ಮಧುಗಿರಿ ಬೆಟ್ಟ ಇದು ಏಷ್ಯಾದ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಅಂತಕ್ಕಂಥ ಹೆಗ್ಗಳಿಕೆಗೆ ಪಾತ್ರ ಆಗದ.
ಪ್ರಶ್ನೆ ನಾಲ್ಕು, ಈ ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡಿ. ಕರ್ನಾಟಕದ ವಾಯುಗುಣದ ಋತುಗಳು ಬರಿಬೇಕು, ಅದರ ಲಕ್ಷಣಗಳನ್ನ ಬರಿಬೇಕು. ಒಟ್ಟು ನಾಲ್ಕು ನಿಮ್ಗೆ ಏನು ಕೇಳಿದಾರಪ್ಪ ಅಂದರೆ ವಾಯುಗುಣದ ಋತುಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಸೊ ಮೊದಲನೇದು ನೋಡಿ, ಫಸ್ಟ್ ಬರೀತಕ್ಕಂಥದ್ದು ಬೇಸಿಗೆ ಕಾಲ. ಎಸ್, ಬೇಸಿಗೆ ಕಾಲದ ಲಕ್ಷಣಗಳನ್ನು ನೋಡಿದ್ರೆ ಈ ಕಾಲದಲ್ಲಿ ವಾಯುಗುಣ ಅತಿ ಶಾಖ, ಶುಷ್ಕ ಮತ್ತು ಸೆಕೆಯಿಂದ ಕೂಡಿರ್ತದೆ. ಅಂದರೆ ಮಾರ್ಚ್ ತಿಂಗಳ ನಂತರ ರಾಜ್ಯಾದ್ಯಂತ ಉಷ್ಣಾಂಶ ಏಕಪ್ರಕಾರವಾಗಿ ಹೆಚ್ಚುತ್ತಾ ಏಪ್ರಿಲ್ ಮೇ ತಿಂಗಳುಗಳಲ್ಲಿ ಅದು ಗರಿಷ್ಠ ಮಟ್ಟವನ್ನು ತಲುಪ್ತದೆ. ರಾಯಚೂರಿನಲ್ಲಿ ಸಾಮಾನ್ಯವಾಗಿ ಪ್ರತಿ ವರ್ಷ ನಲವತ್ತೈದು ಬಿಂದು ಆರು ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ದಾಖಲಾಗುತ್ತಿರೋದ್ರಿಂದ ಇದನ್ನು ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಿಸುವ ಪ್ರದೇಶ ಅಂತ ಕರಿತೀವಿ. ಉತ್ತರ ಮೈದಾನದ ಇತರೆ ಜಿಲ್ಲೆಗಳಲ್ಲಿ ಉಷ್ಣಾಂಶ ಇಷ್ಟೇ ಪ್ರಮಾಣದಲ್ಲಿ ಇರ್ತದೆ. ಇನ್ನು ಎರಡನೇ ಲಕ್ಷಣ ನೋಡೋದಾದ್ರೆ ಮಳೆಗಾಲ. ಇದನ್ನ ನೈಋತ್ಯ ಮಾನ್ಸೂನ್ಗಳ ಮಾರುತಗಳ ಕಾಲ ಅಂತ ಕರಿತೀವಿ. ಅಂದ್ರೆ ಈ ಅರಬ್ಬಿ ಸಮುದ್ರದ ಮೇಲಿಂದ ಬೀಸ್ತಕ್ಕಂಥ ತೇವಾಂಶ ಭರಿತ ಮಾರುತಗಳನ್ನ ಈ ಮಲೆನಾಡ ಘಟ್ಟಗಳು ತಡಿತವೆ, ಅಧಿಕ ಮಳೆಗಳನ್ನ ಸುರಿಸ್ತವೆ. ಅಂದ್ರೆ ಇವು ಪೂರ್ವದ ಕಡೆಗೆ ಹೋದಂತೆ ಮಳೆಯ ಪ್ರಮಾಣ ಕಡಿಮೆಯಾಗ್ತದೆ. ಹೀಗಾಗಿ ಪೂರ್ವದ ಮೈದಾನವನ್ನ ಮಳೆ ನೆರಳಿನ ಪ್ರದೇಶ ಅಂತಾನೆ ಕರೀತಾರೆ. ಆಗುಂಬೆ ಅಧಿಕ ಮಳೆ ಬೀಳತಕ್ಕಂಥ ಸ್ಥಳ, ಅದಕ್ಕಾಗಿ ಆಗುಂಬೆಯನ್ನ ಏನಂತ ಕರೀತಾರೆ? ದಕ್ಷಿಣದ ಚಿರಾಪುಂಜಿ ಅಂತ ಕರೀತಾರೆ. ಇನ್ನು ಮೂರನೆಯ ಕಾಲ ನೋಡೋದಾದ್ರೆ ಅದನ್ನ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಂತ ಕರಿತೀವಿ. ಇದನ್ನ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತಾನೂ ಕೂಡ ಕರೀತಾರೆ. ಅಂದ್ರೆ ಉತ್ತರ ಭಾರತದಲ್ಲಿ ಉಷ್ಣಾಂಶ ಕಡಿಮೆಯಾಗಿ ಒತ್ತಡ ಹೆಚ್ಚಾಗೋದ್ರಿಂದ ಈ ನೈಋತ್ಯ ಮಾನ್ಸೂನ್ ಮಾರುತಗಳು ಈಶಾನ್ಯದಿಂದ ನೈಋತ್ಯಕ್ಕೆ ಬೀಸುತ್ತಾ ನಿರ್ಗಮಿಸ್ತವೆ. ಭೂಭಾಗದಿಂದ ಬೀಸ್ತಕ್ಕಂಥ ಈ ಮಾರುತಗಳು ಮಳೆ ತರೋದಿಲ್ಲ. ಆದರೆ ಬಂಗಾಳ ಕೊಲ್ಲಿಯಿಂದ ಬೀಸುವಾಗ ದಕ್ಷಿಣ ಮೈದಾನದ ಜಿಲ್ಲೆಗಳಿಗೆ ಸ್ವಲ್ಪ ಮಳೆಯನ್ನ ಬೀಳಿಸ್ತವೆ. ಇನ್ನು ಲಾಸ್ಟ್ ನಾಲ್ಕನೇದು ನೋಡೋದಾದ್ರೆ ಚಳಿಗಾಲ. ಈ ಕಾಲದಲ್ಲಿ ಕಡಿಮೆ ಉಷ್ಣಾಂಶ, ಕಡಿಮೆ ಆರ್ದ್ರತೆ, ಮಳೆ ಕಡಿಮೆ ಹಾಗೂ ತಿಳಿಯಾದ ಆಕಾಶವುಳ್ಳ ಹವಾಗುಣ ಇರ್ತದೆ. ಸರಾಸರಿ ಉಷ್ಣಾಂಶ ಇಪ್ಪತ್ತೈದರಿಂದ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್. ಜನವರಿಯಲ್ಲಿ ಅತಿ ಕಡಿಮೆ ಉಷ್ಣಾಂಶವನ್ನು ಹೊಂದಿರತಕ್ಕಂಥ ತಿಂಗಳು, ಅದಕ್ಕಾಗಿ ಜನವರಿಯನ್ನ ಕರ್ನಾಟಕದ ಪ್ರವಾಸ ಮಾಸ ಅಂತ ಕರೀತಾರೆ. ಆಗ ಬೆಳಗಾವಿಯಲ್ಲಿ ಕನಿಷ್ಠ ಉಷ್ಣಾಂಶ ಆರು ಬಿಂದು ಏಳು ಡಿಗ್ರಿ ಸೆಲ್ಸಿಯಸ್ ಇರ್ತದೆ ಅಂತ ಹೇಳ್ತಾರೆ. ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ನಾಲ್ಕು ವಾಯುಗುಣದ ಋತುಗಳನ್ನು ಬರೆದು ಅದರ ಮುಂದೆ ಲಕ್ಷಣಗಳನ್ನು ಬರಿಬೇಕು. ಇನ್ನು ಐದನೇ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಕೋಷ್ಟಕ ಭರ್ತಿ ಮಾಡಿ. ಮಣ್ಣಿನ ವಿಧ ಬರಿಬೇಕು, ಲಕ್ಷಣ ಬರಿಬೇಕು, ಅಲ್ಲಿ ಬೆಳೀತಕ್ಕಂಥ ಬೆಳೆಗಳು, ಅದು ಕಂಡುಬರ್ತಕ್ಕಂಥ ಜಿಲ್ಲೆಗಳ ಹೆಸರುಗಳನ್ನು ಬರಿಬೇಕು. ಮೊದಲೇದು ಕೆಂಪು ಮಣ್ಣು ನೋಡೋದಾದ್ರೆ ಅದರ ಮುಖ್ಯ ಲಕ್ಷಣ ಕಬ್ಬಿಣದ ಆಕ್ಸೈಡನ್ನು ಹೊಂದಿರ್ತದೆ. ಇಲ್ಲಿ ಭತ್ತ ಮತ್ತೆ ಕಬ್ಬು ತರಕಾರಿಗಳನ್ನ ಮುಖ್ಯವಾಗಿ ಬೆಳೆದ್ರೆ ತುಮಕೂರು, ಬೆಂಗಳೂರು ಮತ್ತೆ ರಾಮನಗರ ಜಿಲ್ಲೆಗಳಲ್ಲಿ ಮುಖ್ಯವಾಗಿ ಕಂಡು ಬರ್ತದೆ.
ಇನ್ನು ಕಪ್ಪು ಮಣ್ಣಿನ ಲಕ್ಷಣ ಬಸಾಲ್ಟ್ ಶಿಲೆಗಳ ಶಿಥಿಲೀಕರಣದಿಂದ ಆದರೆ ಹತ್ತಿ, ಜೋಳ ಮುಖ್ಯವಾದ ಬೆಳೆಗಳನ್ನು ಕಪ್ಪು ಮಣ್ಣಿನಲ್ಲಿ ನೋಡ್ತೀವಿ. ಈ ಕಪ್ಪು ಮಣ್ಣು ಬೆಳಗಾವಿ, ಧಾರವಾಡ ಮತ್ತು ಗದಗ್ ಇತರೆ ಜಿಲ್ಲೆಗಳಲ್ಲಿನೂ ಕೂಡ ನೋಡ್ತೀವಿ. ಮೂರನೇ ಮಣ್ಣು ಜಂಬಿಟ್ಟಿಗೆ ಮಣ್ಣು. ಇದು ಲ್ಯಾಟ್ರೈಟ್ ಶಿಲೆಗಳಿಂದ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ಕಾಫಿ, ಚಹಾ ಮತ್ತು ಏಲಕ್ಕಿ ಅಂತಹ ಇತರೆ ಬೆಳೆಗಳನ್ನು ಬೆಳಿಲಿಕ್ಕೆ ಇದು ಸೂಕ್ತ. ಇದು ಕೂಡ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಇತರೆ ಜಿಲ್ಲೆಗಳಲ್ಲಿ ಸಹಿತನೂ ಕೂಡ ನೋಡ್ತೀವಿ. ನಾಲ್ಕು, ಕರಾವಳಿ ಮೆಕ್ಕಲು ಮಣ್ಣು. ಇದು ಸಮುದ್ರದ ಅಲೆಗಳಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು. ಭತ್ತ, ಗೋಡಂಬಿ, ತೆಂಗು ಇವುಗಳಲ್ಲಿ ಬೆಳೀತಾರೆ. ವಿಶೇಷವಾಗಿ ಇದು ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡದ ಜಿಲ್ಲೆಗಳಲ್ಲಿ ಈ ಕರಾವಳಿ ಮೆಕ್ಕಲು ಮಣ್ಣನ್ನು ನೋಡ್ತೀವಿ. ಇನ್ನು ಆರನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ, ಪ್ರಾದೇಶಿಕ ಭಾ ಭೌಗೋಳಿಕ ವೈವಿಧ್ಯತೆಗೆ ತಕ್ಕಂತೆ ಜನಜೀವನದಲ್ಲಾಗುವ ಬದಲಾವಣೆಗಳನ್ನು ಪಟ್ಟಿ ಮಾಡಿ. ನೋಡಿ, ಕರಾವಳಿ ನೋಡೋದಾದ್ರೆ ಅಲ್ಲಿ ಪ್ರವಾಸಿಗರ ಆಕರ್ಷಣೆ ಇರ್ತದ, ಮೀನುಗಾರಿಕೆ ಉದ್ಯೋಗ ಇರ್ತದ. ಜನ ಸಾಮಾನ್ಯವಾಗಿ ಅಲ್ಲಿ ಏನಾಗಿರ್ತಾರಪ್ಪ ಅಂತಂದ್ರೆ ಎಸ್ ಮೀನುಗಾರಿಕೆ ಇರೋದ್ರಿಂದ ಉಷ್ಣಾಂಶ ಕಡಿಮೆನೇ ಇರ್ತದ ಅಂತಲಿ ಹೇಳ್ಬೋದು. ಇನ್ನು ಮಲೆನಾಡಿನಲ್ಲಿ ಅಧಿಕ ಮಳೆಗಳ ಪ್ರದೇಶ ಬೀಳ್ತದ. ಜನ ಏನ್ ಮಾಡಿರ್ತಾರ, ವಲಸೆಯುತ ಜೀವನವನ್ನ ನಡೆಸ್ತಾರ, ಬೆಟ್ಟ ಗುಡ್ಡಗಳಲ್ಲಿ ವಾಸಿಸ್ತಾರ. ಸೊ ಮಲೆನಾಡನ್ನ ಜೀವ ವೈವಿಧ್ಯತಾ ವಲಯ ಅಂತ ಕರೀತಾರೆ. ಇನ್ನು ಉತ್ತರದ ಬಯಲು ಸೀಮೆಯಲ್ಲಿ ನಿಮಗೆ ಗೊತ್ತಿರುವಂಗೆ ಇಲ್ಲಿ ಬಿಸಿಲ ನಾಡಿರ್ತದ, ಬೆಟ್ಟ ಗುಡ್ಡಗಳಿರ್ತಾರ, ಜನರು ಎಸ್ ವಾಸಿಸ್ತಾರೆ, ಉಷ್ಣಾಂಶದ ಕೂಡ ಅಧಿಕದಲ್ಲಿ ಕಂಡು ಬರ್ತದ. ಇನ್ನು ದಕ್ಷಿಣದ ಬಯಲು ಸೀಮೆಯಲ್ಲಿ ಅದು ಮುಖ್ಯವಾಗಿ ಕೆಂಪು ಮಣ್ಣಿನ ಪ್ರಸ್ಥಭೂಮಿ ಆಗಿರ್ತದ. ಹಣ್ಣು, ಹೂ, ತರಕಾರಿ ಎಸ್ ಪ್ರಮುಖ ಬೆಳೆಗಳನ್ನು ಅಲ್ಲಿ ಬೆಳೀತಾರೆ. ಏಳನೇ ಪ್ರಶ್ನೆ, ನಿಮಗೆ ಕೊಟ್ಟಿರೋ ನಕ್ಷೆಯಲ್ಲಿ ನಮ್ಮ ರಾಜ್ಯದ ಜಿಲ್ಲೆಗಳನ್ನು ಹೆಸರಿಸಿ ಆಡಳಿತ ವಿವಿ ವಿಭಾಗಗಳಿಗನುಗುಣವಾಗಿ ವಿವಿಧ ಬಣ್ಣಗಳಿಂದ ವರ್ಗೀಕರಿಸಿ. ಸೊ ನೀವೇನು ಮಾಡಬೇಕು, ಈ ಥರ ಕರ್ನಾಟಕದ ನಕ್ಷೆ ಕೊಟ್ಟಿದ್ದಾರಲ್ಲ, ಅವುಗಳ ಜಿಲ್ಲೆಗಳನ್ನು ಗುರುತಿಸ್ರಿ. ಪ್ರತಿ ವಿಭಾಗಕ್ಕೆ ಅನುಗುಣವಾಗಿ ಒಂದೊಂದೇ ಬಣ್ಣವನ್ನು ಹಾಕಿ ನಾ ಯಾವ ವಿಭಾಗದಲ್ಲಿ ಯಾವ ಜಿಲ್ಲೆಗಳು ಬರ್ತವೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಈ ನಕ್ಷೆ ನಿಮ್ಮ ಪುಸ್ತಕದಲ್ಲಿನೂ ಸಹಿತ ಇದೆ. ಪ್ರಶ್ನೆ ನೋಡಿ. ಸೊ ಮೊದಲಿಗೆ ಈ ಕೆಳಗೆ ನೀಡಲಾಗಿರೋ ನಕ್ಷೆಯಲ್ಲಿ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳನ್ನು ಆಡಳಿತ ವಿಭಾಗಗಳಿಗನುಗುಣವಾಗಿ ವರ್ಗೀಕರಿಸಿ ಪಟ್ಟಿ ಮಾಡಿ. ಸೊ ಫಸ್ಟ್ ಬೆಂಗಳೂರು ವಿಭಾಗದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು ನೋಡಿ. ಬೆಂಗಳೂರು ವಿಭಾಗದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕೋಲಾರ, ರಾಮನಗರ, ಶಿವಮೊಗ್ಗ ಮತ್ತು ತುಮಕೂರು. ಇನ್ನು ಎರಡನೇದು ಯಾವುದಪ್ಪ ಅಂತಂದ್ರೆ ಮೈಸೂರು ವಿಭಾಗ. ಈ ಮೈಸೂರು ವಿಭಾಗದಲ್ಲಿ ಬರೋ ಜಿಲ್ಲೆಗಳು ನೋಡೋದಾದ್ರೆ ಚಾಮರಾಜನಗರ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಹಾಸನ ಜಿಲ್ಲೆ, ಮಂಡ್ಯ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆ. ಇನ್ನು ನೆಕ್ಸ್ಟ್ ಬೆಳಗಾವಿ ವಿಭಾಗದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು, ಅದರಲ್ಲಿ ಬರ್ತಕ್ಕಂಥದ್ದು ವಿಶೇಷವಾಗಿ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ, ಧಾರವಾಡ, ಗದಗ, ಹಾವೇರಿ ಮತ್ತು ಉತ್ತರ ಕನ್ನಡದ ಜಿಲ್ಲೆಗಳು, ಉತ್ತರ ಕನ್ನಡ ಜಿಲ್ಲೆ.
ನೆಕ್ಸ್ಟ್ ಕಲಬುರಗಿ ವಿಭಾಗದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳಲ್ಲಿ ಸೊ ನಾವು ಬಳ್ಳಾರಿ, ಬೀದರ್, ಗುಲ್ಬರ್ಗ, ಕೊಪ್ಪಳ, ಯಾದಗಿರ್, ರಾಯಚೂರು, ರೀಸೆಂಟಾಗಿ ವಿಜಯ ಎಸ್ ನಗರ ಅಂತ ಇದೆಯಲ್ಲ, ಅದು ಕೂಡ ಏನಾಗ್ತದಪ್ಪ ಅಂತಂದ್ರೆ ಕಲಬುರಗಿ ವಿಭಾಗದಲ್ಲಿ ಬರ್ತಕ್ಕಂಥ ಜಿಲ್ಲೆನೇ ಆಗದ. ಇಷ್ಟು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇಷ್ಟೇ ಇತ್ತು ಒಂಬತ್ತನೇ ತರಗತಿಯ ಹನ್ನೊಂದನೇ ಶೀರ್ಷಿಕೆ ಪ್ರಶ್ನೆ ಮತ್ತು ಉತ್ತರ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ.